ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋಲಿ ಮಿಷಿನ್ ವರ್ಕ್ ಡಿಸೈನನ್ನು ಯಾವ ಥರ ಮಾಡೋದು ಅಂತ ನೋಡ್ತಾ ಇದ್ದೀನಿ. ಇದು ನೆಕ್ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಕಿನ ಅಗಲ ಬಂದು 2.75 ಇಂಚಿದೆ, ಉದ್ದ ಬಂದು 8 ಇಂಚಿದೆ. ನೋಡಿ, ನೆಕ್ಕೆಲ್ಲನೂ ಕ್ಲೀನಾಗಿ ನಿಮ್ಮ ಮುಂದೆನೇ ಮಾರ್ಕ್ ಮಾಡಿಕೊಂಡು ಎಲ್ಲನೂ ಫ್ರೇಮೆಲ್ಲನೂ ಅಟ್ಯಾಚ್ ಫ್ರೇಮೆಲ್ಲ ಸೆಟ್ ಮಾಡ್ಕೊತಾ ಇದ್ದೀನಿ. ಸೆಟ್ ಮಾಡಿಕೊಂಡು ಕೆಳಗಡೆ ಕ್ಯಾನ್ವಾಸ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಇದಕ್ಕೆ 3 ಕಲರ್ ತೊಗೊಂಡಿದ್ದೀನಿ. ನಾನು ಜರಿ ಥ್ರೆಡ್ಡು ಗೋಲ್ಡ್ ಕಲರು ಒಂದು, ಲೈಟ್ ಗೋಲ್ಡ್ ಕಲರು ಮತ್ತು ಸಿಲ್ಕ್ ಥ್ರೆಡ್ಡು 2 ಕಲರ್ ತೊಗೊಂಡಿದ್ದೀನಿ. ಬ್ಲೂ, ಲೈಟ್ ಬ್ಲೂ ಒಂದು, ಲೈಟ್ ಗ್ರೀನ್ ಕಲರ್ ಒಂದು. ಒಂದು ಸೀರೆ ಇದು ಕಲಂಕಾರಿ ಸೀರೆ. ಇದು ಸೀರೆಯಲ್ಲಿ ಎರಡು ಮೂರು ಕಲರ್ ಇತ್ತು. ಅದಕ್ಕೆ ನಾನು ಇದನ್ನು 3 ಕಲರ್ ಥ್ರೆಡ್ ತೊಗೊಂಡು ಯೂಸ್ ಮಾಡ್ತಾಯಿದ್ದೀನಿ ನಾನು ಇವಾಗ ಇದನ್ನು. ಇದು ಬಂದು ಒಬ್ಬರು ಟೈಲರ್ ಇವರು, ಅಂದರೆ ನನ್ನ ಹತ್ರನೇ ಫಾಲ್ಸ್ ಹಾಕ್ತಾಯಿದ್ರು. ಅವ್ರು ಈಗೆಲ್ಲ ಸ್ವಲ್ಪ ಬ್ಲೌಸುಗಳೆಲ್ಲ ಡಿಸೈನ್ಸ್ಗಳು ಮಾಡ್ತಾರೆ, ಡಿಸೈನ್ಸ್ ಹೊಲಿತಾರೆ ಈಗ. ಆ ಕಸ್ಟಮರು ಮನೆಯಲ್ಲೇ ಮಾಡ್ತಾರೆ, ಬ್ಲೌಸ್ ಸ್ಟಿಚ್ ಮಾಡ್ತಾರೆ ಅವರು. ಅವರಿಗೆ ಒಬ್ಬರು ಕಸ್ಟಮರು ಸಿಂಪಲಾಗಿ ವರ್ಕ್ ಮಾಡಿಸ್ಕೊಂಬಂದು ಕೊಡಿ, ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ಕೊಟ್ಟಿದ್ರಂತೆ. ಅವ್ರು ನನಗೆ ತಂದು ಕೊಟ್ಟಿದ್ದಾರೆ. ಸಿಂಪಲ್ಲಾಗಿ ಯಾವ್ದಾದ್ರು ಒಂದು ಸ್ಟಿಚ್ ಮಾಡಿ ವರ್ಕ್ ಮಾಡಿ ಕೊಡಿ, ನಾನು ಸ್ಟಿಚ್ ಮಾಡ್ಕೊಳ್ತೀನಿ ಅಂತ. ನೋಡಿ, ನಾನು ಇವಾಗ 2 ಇಂಚು, 1.5 ಇಂಚು, 1.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ನನಗೆ ಮುಕ್ಕಾಲು ಮುಕ್ಕಾಲು ಇಂಚು ಅಂದರೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಅಂದ್ಬಿಟ್ಟು ಏನು ಮಾಡ್ತೀನಿ, ಒಂದೂವರೆ ಒಂದೂವರೆಗೆ ಮಾರ್ಕ್ ಮಾಡಿಕೊಂಡು ಆ ಸೆಂಟ್ರಲ್ಲಿ ಇನ್ನೊಂದು ಮಾರ್ಕ್ ಮಾಡ್ಕೊಳ್ತೀನಿ. ನೋಡಿ, ಒಂದು ಕಾಲು ಇಂಚು ಗ್ಯಾಪ್ ಬಿಟ್ಟು ನಾನು ಈ ಥರ ಉಲ್ಟಾ ಸಿ ಥರ ಬರ್ಕೊಳ್ತೀನಿ. ಒಂದು 3 ಲೈನ್ಸ್ ಅಷ್ಟೇ ಬರ್ಕೊಳ್ಳೋದು. ನಿಮಗೆ ಕಾಣಲಿ ಅನ್ನೋದಕ್ಕಷ್ಟೇ, ತೋರ್ಸೋಕ್ಕಷ್ಟೇ. ಮಿಕ್ಕಿದ್ದೆಲ್ಲ ನಾನು ಹಾಗೆ ಹಾಕ್ಕೊಳ್ತೀನಿ. ನಾನು ಎರಡನೇ ನಂಬರ್ ಇಟ್ಕೊಂಡು ಕ್ಲೀನಾಗಿ, ಅಂದರೆ ಫುಲ್ಲು ಮಂದವಾಗೇನು ಹಾಕ್ಕೊಳ್ಳಲ್ಲ ನಾನು, ಸ್ವಲ್ಪ ಲೈಟಾಗಿ ಹಾಕ್ಕೊಳ್ತಾ ಹೋಗ್ತೀನಿ. ನೋಡಿ, ಈ ಥರ. ಈ ಕಸ್ಟಮರು ನನಗೆ ಅವ್ರಿಗೆ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ರಂತೆ ಬ್ಲೌಸು. ಸಿಂಪಲ್ಲಾಗಿ ಅದು ವರ್ಕ್ ಮಾಡಿಸ್ಕೊಡಿ, ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ಕೊಟ್ಟಿದ್ರಂತೆ. ಇವ್ರು ನನಗೆ ವರ್ಕಿಗೆ ಮಾತ್ರ ಕೊಟ್ಟಿದ್ದಾರೆ. ಅಕ್ಕ ಸ್ಟಿಚಿಂಗ್ ನಾನು ಮಾಡ್ಕೊಳ್ತೀನಿ, ನೀನು ವರ್ಕ್ ಮಾಡಿಕೊಡಕ್ಕ ಅಂತ ಅಂದರು. ನಾನು ಹೇಳ್ದೆ ಸ್ಟಾರ್ಟಿಂಗ್ ಪ್ರೈಸು ಇಷ್ಟಿದೆ ಅಮೌಂಟು ಅಂತ ಹೇಳಿದೆ ನಾನು ಅವ್ರಿಗೆ. ಸರಿ, ಹೆಚ್ಚು ಕಮ್ಮಿ ಮಾಡಿ ಮಾಡಿಕೊಡಿ ಅಂತ ಹೇಳಿದರೆ ಅವರಿಗೆ. ನೋಡಿ, ಇವಾಗ ಸರಿ ಮಾಡಿಕೊಡ್ತೀನಿ ಬಿಡಿ ಅಂತ ಆಯಿತು. ಅವ್ರು ತಂದುಕೊಟ್ಟಾಗಲೇ 3 ದಿವಸ ಆಯಿತು. ಸ್ವಲ್ಪ ಬಟ್ಟೆಗಳು ಬೇರೆ ಸ್ಟಿಚಿಂಗ್ ಇರೋದ್ರಿಂದ ಸ್ವಲ್ಪ ಲೇಟ್ ಮಾಡಿದೆ ನಾನು ಇವಾಗ. ಅವರೆಲ್ಲ ನನಗೆ ಅವರು ಶುಕ್ರವಾರ ಹೊಲ್ಕೊಡ್ಬೇಕು, ಶುಕ್ರವಾರ ಬೇಕಂತೆ ಅವರಿಗೆ. ನೀವು ನನಗೆ ಗುರುವಾರ ಕೊಟ್ಟರೆ ನಾನು ಅವ್ರು ಶುಕ್ರವಾರ ಹೊಲ್ದು ಕೊಡ್ತೀನಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ನೋಡಿ ಇವಾಗ ಮಾಡಿಕೊಡ್ತೀನಿ ಅಂತಂದೆ. ಇದು ಬ್ಲೌಸ್ ಪೀಸ್ ಬಂದು ಪರ್ಪಲ್ ಕಲರು ಬ್ಲೌಸ್ ಪೀಸ್ ಇದು. ನಿಮಗಿಲ್ಲಿ ಸ್ವಲ್ಪ ಲೈಟ್ ಕಲರ್ ಕಾಣಿಸ್ತಾ ಇದೆ. ನಮ್ಮ ಹತ್ರ ನಾವು ಮಾಡ್ಬೇಕಾದ್ರೆ ಸ್ವಲ್ಪ ಡಾರ್ಕ್ ಕಲರ್ ಕಾಣಿಸುತ್ತೆ. ಅಂದರೆ ಇದು ಸಣ್ಣ ಬಾರ್ಡ್ರ್ ಇದೆ, ಅಂದರೆ 1 ಇಂಚು ಬಾರ್ಡ್ರ್ ಇದೆ, ಒಂದೂವರೆ ಇಂಚ್ ಬಾರ್ಡ್ರ್, ಚಿಕ್ಕ ಬಾರ್ಡ್ರ್ ಇದು.
ಚಿಕ್ಕ ಬಾರ್ಡ್ರ್ ಇದೆ ಇದಕ್ಕೆ, ಅದಕ್ಕೆ ದೊಡ್ಡ ಬಾರ್ಡ್ರ್ ಏನಿಲ್ಲ. ಇದು ಕಲಂಕಾರಿಯಲ್ಲಿ ಒಂದೊಂದು ಬಾರ್ಡ್ರ್ ದೊಡ್ಡದು ಬರುತ್ತೆ, ಒಂದೊಂದು ಬಾರ್ಡ್ರ್ ಚಿಕ್ಕದು ಬರುತ್ತೆ. ಇದು ನೋಡಿ, ನಾನು ಕಲ್ ಶೇಪ್ ಥರ ಉಲ್ಟಾ ಸಿ ಥರ ಹಾಕ್ಕೊಂಡಿದ್ನಲ್ಲ, ಆ ಸೆಂಟ್ರಿಗೆ ಚಿಕ್ಕ ಚಿಕ್ಕದು 3 ಲೀಫ್ ಹಾಕ್ಕೊಳ್ತೀನಿ. ಆ ಕಡೆಗೆ ಒಂದು ಲೀಫು, ಈ ಕಡೆಗೆ ಒಂದು ಲೀಫು. ಅಂದರೆ 0ಇಂದ 2.5ಗೆ ಹೋಗಿ 2.5ಇಂದ 0ಗೆ ಬರೋದು. ಇದು ಗುಂಡಿಗೆ ಬರುತ್ತೆ ಲೀಫ್ ಇದು. ಅಂದರೆ ಇದು ಸೀರೆ colour blue, light blue colour sari ಇದು. ಲೈಟ್ ಬ್ಲೂ ಕಲರ್ ಸ್ಯಾರಿಗೆ ನಾನು ಇವರು ಡಿಸೈನ್ಗಳು ನೀವೇ ಮಾಡಿ ಅಂತ ನಮಗೆ ತಂದು ಕೊಟ್ಬಿಟ್ಟಾಗ ಸ್ವಲ್ಪ ನಮಗೆ ಯಾವ್ದು ಮಾಡೋದು ಅನ್ನೋ ಸ್ವಲ್ಪ ಕನ್ಫ್ಯೂಸಲ್ಲಿ ಇಟ್ಕೊಂಡು, ಅಂದರೆ ನಾವು ಮಾಡದಿರೋ ಡಿಸೈನ್ಸ್ನ ಮಾಡೋಕ್ಕೆ ಸ್ವಲ್ಪ ಯೋಚನೆ ಮಾಡ್ತೀನಿ ನಾನು. ನೋಡಿ, ಲೀಫ್ 3 ಲೀಫ್, ಆ ಕಡೆ ಒಂದು ಲೀಫು, ಈ ಕಡೆ ಒಂದು ಲೀಫ್, 3 ಲೀಫ್ ಬರುತ್ತೆ ಇದು. ನಿಮಗೆ ಯಾವ ಕಡೆ ಮಾಡೋಕ್ಕಾಗುತ್ತೋ ಕ್ಲೀನಾಗಿ ಆ ಕಡೆ ಹಾಕ್ಕೊಳ್ಬೋದು ನೀವು. ನಾನು ನೋಡಿ, ನನಗೆ ಈ ಕಡೆ ಸ್ವಲ್ಪ ಅಂದರೆ ಫ್ರೇಮು ಸ್ವಲ್ಪ ದೊಡ್ಡ ತೊಗೊಂಡಿರೋದ್ರಿಂದ ಸ್ವಲ್ಪ ಅರ್ಧ ಮಾಡಿದ್ರೆ ಮಾತ್ರ ಸ್ವಲ್ಪ ಫಿನಿಶಿಂಗ್ ಬರುತ್ತೆ. ಆಮೇಲೆ ಈ ಕಡೆಗೆ ನಾನು ಉಲ್ಟಾ ಮಾಡಿಸ್ಕೊಂಡು ಡಿಸೈನ್ಸ್ ಮಾಡಿಸ್ಕೊಳ್ತೀನಿ ನಾನು. ಇದು ನೋಡಿ, ಇದು ಲೀಫುಗಳು ಚಿಕ್ಕ ಚಿಕ್ಕದಾಗಿ ಲೀಫುಗಳು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಇದು. ನನಗೆ ಇದಕ್ಕೆ ಲೀಫ್ 3 ಲೀಫ್ ಬೇಡ ಅನ್ನೋರು ಒಂದು ಲೀಫ್ ಸಹ ಹಾಕ್ಕೊಳ್ಬೋದು. ಇಲ್ಲ ನನಗೆ ಲೀಫೇ ಬೇಡ ಅನ್ನೋರು ಏನಾದರೂ ಫ್ಲವರ್ ಹಾಕ್ಕೊಳ್ಬೋದು. ಅಂದರೆ ಇದೇ ಡಿಸೈನೇ ಮಾಡಬೇಕು ಅಂತ ಏನಿಲ್ಲ ಇದು. ನಮಗೆ ಯಾವ ಡಿಸೈನ್ ಬೇಕಾದ್ರೂ ಮಾಡ್ಕೊಳ್ಬೋದು ಇವನ್ನ. ಇಲ್ಲ ಅಂದರೆ ಮಾವಿನಕಾಯಿ ಬಾರ್ಡ್ರು ಹಾಕ್ಕೊಳ್ಬೋದು, ಫ್ಲವರ್ ಹಾಕ್ಕೊಳ್ಬೋದು, ಇನ್ನೊಂದು ಲೀಫ್ ಬರುತ್ತಲ್ಲ ಆ ಥರ ಲೀಫ್ ಹಾಕ್ಕೊಳ್ಬೋದು. ಅಂದರೆ ನಾವು ಯಾವ ಥರ ಡಿಸೈನ್ಸ್ ಮಾಡ್ಕೊಳ್ತಾ ಹೋಗ್ತೀರೋ ಆ ಥರ ಡಿಸೈನ್ಸು ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಇದು. ನಾನು ಅದು ಸೆಂಟ್ರಲ್ಲಿ ಸ್ವಲ್ಪ ಗ್ಯಾಪ್ ಬಿಟ್ಟಿತ್ತು, ಅದು ಗ್ಯಾಪ್ಗೆ ನಾನು ರೌಂಡಾಗಿ ಡಾಟ್ ಇಟ್ಕೊಳ್ತಾ ಇದ್ದೀನಿ. 0ಇಂದ 2.5 ಹೋಗಿ 2ಇಂದ 0ಗೆ, ಅಂದರೆ ನಾವು ಕೈನ ಯಾವ ಥರ ಮೂವ್ ಮಾಡ್ತೀರೋ ಆ ಥರ ನೆಕ್ಗಳು ಡಿಸೈನ್ಸ್ಗಳು ಬರ್ತಾ ಹೋಗುತ್ತೆ. ಇವಾಗ ನೋಡಿ, ನಾನು ಈ ಕಡೆ ಲೀಫ್ ಹಾಕ್ಕೊಳ್ಬೇಕಾದ್ರೆ ಗುಂಡಿಗೆ ಹೋಗಿ ಆಮೇಲೆ 0 2.5 ಹೋಗಿ 2.5ಇಂದ 0ಗೆ ಬರ್ತೀನಿ. ಇದು 0ಇಂದ ಸೆಂಟ್ರಿಗೆ 2.5 ಹೋಗಿ 2.5ಇಂದ 0ಗೆ ಬರ್ತೀನಿ. ಹಂಗೆ ಕೆಲಸ ಸೇಮ್ ಇರುತ್ತೆ, ಆದರೆ ನಾವು ಯಾವ ಥರ ಕೈನ ಮೂವ್ ಮಾಡ್ತೀರೋ ಆ ಥರ ಡಿಸೈನ್ಸ್ಗಳು ಬರ್ತಾ ಹೋಗ್ತವೆ ಇವು. ಇದು ನಾನು ಸೀರೆ ಕಲರು 2 ಕಲರ್ ಅಂತ ಹೇಳಿದ್ನಲ್ವ, 2 ಕಲರಲ್ಲಿ ಲೀಫ್ಗೆ ಒಂದು ಕಲರ್ ಹಾಕ್ತೀನಿ. ಮತ್ತು ಸೆಂಟ್ರಲ್ಲಿ ಸ್ವಲ್ಪ ಗ್ಯಾಪ್ ಇಟ್ಟು ಅಂದ್ಬಿಟ್ಟು ನೋಡಿ ಈ ಥರ ಉದ್ದಕ್ಕೆ ಒಂದು ಲೀಫ್ ಹಾಕ್ತಾ ಹೋಗ್ತೀನಿ. ಅಂದರೆ ಆ ಕಲರ್ಸು ಸ್ವಲ್ಪ ಲೈಟ್ ಕಲರ್ಸೇ ಇತ್ತು. ಆ ಲೈಟ್ ಕಲರ್ಸ್ ಇರೋದಕ್ಕೆ ನಾನು ಬ್ಲೌಸ್ ಪೀಸು ಸಹ ಬ್ಲೌಸಲ್ಲೂ ಸಹ ಲೈಟ್ ಕಲರ್ಸೇ ಹಾಕ್ತಾ ಹೋಗಿದ್ದೀನಿ. ಇದು 0ಇಂದ 3ಗೆ ಹೋಗಿ ಸೆಂಟ್ರಿಗೆ 3 ಬರುತ್ತೆ, ತಿರ್ಗಾ ಆಮೇಲೆ 3ಇಂದ 0 ಹೋಗಬೇಕು. ನಾವು ನೆಕ್ಕು ಡಿಸೈನ್ ಮಾಡಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ಫಸ್ಟು ನಾನು ಇದು 0 1 2 ಅಂತ ನಂಬರ್ ಬರುತ್ತಲ್ವ ಸೆಟ್ಟಿಂಗು, ಅದನ್ನು ನೋಡ್ಕೊಳ್ತಾ ಹೋಗ್ತಾ ಇದ್ದೆ ನಾನು. ಇವಾಗ ನಾವು ಡಿಸೈನ್ ಮಾಡಬೇಕಾದ್ರೆ ಅದನ್ನು ನೋಡೋಕ್ಕೆ ಹೋಗಬಾರ್ದು. ನಾವು ಕಾಲಲ್ಲಿ ಯಾವ ಥರ ದೊಡ್ಡದು ಬರುತ್ತೋ ಚಿಕ್ಕದು ಬರುತ್ತೋ ಅದನ್ನು ನೋಡಿಕೊಂಡು ಸೆಟ್ ಮಾಡ್ಕೊಳ್ಬೇಕು. ಮತ್ತು ಇದು ಸ್ವಲ್ಪ ಯಾಕೋ ಪ್ಲೈನ್ ಕಾಣಿಸ್ತಿತ್ತು ಅಂದ್ಬಿಟ್ಟು ಒಂದೇ ನಂಬರ್ ಇಟ್ಕೊಂಡು ಬಾಲ್ ಚೈನ್ ಹಾಕ್ತಾಯಿದ್ದೀನಿ, ಗೋಲ್ಡ್ ಕಲರ್ ಬಾಲ್ ಚೈನು. ಬೇಕು ಅನ್ನೋರು gold chain, ball chain, gold chain ಆ ಥರನೂ ಹಾಕ್ಕೊಳ್ಬೋದು. ಇಲ್ಲ ಅಂದವರು ಬೇಕಾದ್ರೆ ಥ್ರೆಡ್ಡು ಫಿಲ್ ಮಾಡಿಕೊಂಡು ಆ ಕಡೆ ಈ ಕಡೆ ಬಾಲ್ ಚೈನ್ ಸಹ ಹಾಕ್ಕೊಳ್ಬೋದು. ಅಂದರೆ ಸ್ವಲ್ಪ ಗ್ರ್ಯಾಂಡ್ ಬರುತ್ತೆ ಅದು. ಇದು ಸ್ವಲ್ಪ ಡಿಸೆಂಟಾಗಿರುತ್ತೆ ಸ್ವಲ್ಪ. ಇದು ಇವ್ರಿಗೆ ಸ್ವಲ್ಪ ಏಜ್ ಆಗಿದೆ ಅನಿಸುತ್ತೆ, ಅವರು ಏಜ್ ಆಗಿದೆ ಅಂತ ಹೇಳಿದ್ರು. ಅಷ್ಟೊಂದು ಓವರಾಗೇನು ಬೇಡ, ಸ್ವಲ್ಪ ಸಿಂಪಲಾಗಿ ಇರಲಿ, ಸ್ವಲ್ಪ ಚೆನ್ನಾಗೂ ಇರಲಿ, ಸಿಂಪಲಾಗಿರಲಿ, ಡಿಸೆಂಟಾಗಿರಲಿ, ಸ್ವಲ್ಪ ಗಿಜ್ಜೆ ಬಿಜ್ಜೆ ಆ ಥರ ಇರಬಾರ್ದು ಅಂತ ಹೇಳಿದ್ರು ಅವರು. ಸರಿ ಅಂದ್ಬಿಟ್ಟು ನೋಡಿ ಮಾಡ್ತಾಯಿದ್ದೀನಿ ಡಿಸೈನ್ ಇದನ್ನು. ಅಲ್ಲೊಂಚೂರು ಬಾಲ್ ಚೈನ್ ಕಟ್ಟಾಗ್ಬಿಡ್ತು, ಅದನ್ನು ನಾನು ಅದನ್ನೇ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾವು ಈಗ ಬೇಗ ಮಾಡ್ತೀನಿ ಅಂತ ಹೋದಾಗ ಒಂಚೂರು ಏನಾದರೂ ಎಡವಟ್ಟು ಆಗೇ ಆಗುತ್ತೆ ಅದು. ಅದನ್ನು ನಾನು ಹಂಗೆ ಅಡ್ಜಸ್ಟ್ ಮಾಡಿ ಕವರ್ ಮಾಡಿದ್ದೀನಿ ನಾನು ಇವಾಗ ಅದನ್ನು. ನೋಡಿ, ಅದು ಜರಿ ಥ್ರೆಡ್ ಗೋಲ್ಡ್ ಕಲರ್ ಅಲ್ವಾ, ಯಾಕೋ ಸುಮ್ಮನೆ ಪ್ಲೈನ್ ಥರ ಕಾಣಿಸ್ತಾ ಇತ್ತಲ್ಲಿ. ಅದಕ್ಕೆ ಒಂದು ಚಿಕ್ಕ ಚಿಕ್ಕದಾಗಿ ಡಾಟ್ ಇಡ್ತಾ ಹೋಗಿದ್ದೀನಿ. 0ಇಂದ 2ಗೆ ಹೋಗಿ 2ಇಂದ 0ಗೆ ಹೋಗಿದ್ದೀನಿ. ಅಂದರೆ ಇದು ನೋಡೋಕ್ಕೆ ಸ್ವಲ್ಪ ಪ್ಲೈನ್ ಥರನೇ ಕಾಣಿಸ್ತಾ ಇತ್ತಲ್ವ, ಸ್ವಲ್ಪ ಅದನ್ನೇನಾದ್ರು ಕವರ್ ಮಾಡೋಣ ಅಂದ್ಕೊಂಡು ಡಾಟ್ ಇಡ್ತಾ ಹೋಗಿದ್ದೆ. ನೋಡಿ ಯಾವ ಥರ ಬಂದಿದೆ ಡಿಸೈನ್, ನೆಕ್ ಡಿಸೈನು. ಸಿಂಪಲ್ಲಾಗಿ ಮಾಡ್ಬೋದು ಡಿಸೈನ್ ಇದನ್ನು, ಆರಾಮಾಗಿ ಮಾಡ್ಬೋದು ಇದನ್ನು. ಇದೇನು ಕಷ್ಟ ಅನ್ನೋದಿಲ್ಲ. ಲೀಫ್ ಒಂದು ಕಲ್ತ್ಕೊಂಡ್ಬಿಟ್ರೆ ಆರಾಮಾಗಿ ಈ ಥರ ಪುಟ್ಟ ಪುಟ್ಟ ಡಿಸೈನ್ಸ್ ಅಂತ ನಾವೇ ಹಾಕ್ತಾ ಹೋಗ್ಬೋದು. ಅಲ್ಲಿ ನೋಡಿ, ಇದು ಡಾಟ್ ಎಲ್ಲ ರೆಡಿ ಕ್ಲೀನ್ ಆಯ್ತು, ಇವಾಗೆಲ್ಲ ಫುಲ್ ಫಿನಿಶ್ ಆಯ್ತಿದೆ ಇದು. ನೋಡಿ, ಎಲ್ಲ ರೆಡಿ ಆದಮೇಲೆ ಸ್ವಲ್ಪ ಥ್ರೆಡ್, ಚಿಕ್ಕ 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 ಥ್ರೆಡ್ಗಳೆಲ್ಲ ಇದ್ವು ಇವು. ಚಿಕ್ಕ ಥ್ರೆಡೆಲ್ಲ ಟ್ರಿಮ್ ಮಾಡಿ ನೋಡಿ, ಇದು ಫುಲ್ಲು ರೆಡಿ ಆದಮೇಲೆ ಈ ಥರ ಬರುತ್ತೆ ಫ್ರಂಟು. ಚೆನ್ನಾಗಿದೆ. ಇದು ಬ್ಯಾಕ್, ಇದು ಬ್ಯಾಕ್ ಲೆಂತ್ ಬಂದು 10 ಇಂಚಿದೆ ಅವ್ರದ್ದು, ಅಗಲ ಬಂದು ಮಾಮೂಲಿ 6 ಇಂಚಿದೆ. ಸ್ಲೀವ್ ಒಂದು ಚಿಕ್ಕದೊಂದು ಫ್ಲವರ್ ಕೊಟ್ಟಿದ್ದೀನಿ ಅಷ್ಟೇ. Thank you.